ಸ್ನೇಹಿತರೆ ನಮಸ್ಕಾರ. ಬೆಂಗಳೂರು ಮೆಟ್ರೋದಲ್ಲಿ ನೀವೇನಾದರೂ ಕೆಲಸ ಮಾಡೋ ಆಸಕ್ತಿಯನ್ನು ಹೊಂದಿದ್ದರೆ ಇದೊಂದು ಗುಡ್ ನ್ಯೂಸ್ ನಿಮಗಾಗಿ. ಬೆಂಗಳೂರಿನ ಹೆಮ್ಮೆಯ ನಮ್ಮ ಮೆಟ್ರೋದಲ್ಲಿ ಕೆಲಸ ಮಾಡಲು ನಿಮಗೊಂದು ಸುವರ್ಣಾವಕಾಶ. ಬೆಂಗಳೂರು ಮೆಟ್ರೋ ರೈಲು ನಿಗಮ ಲಿಮಿಟೆಡ್ ಈಗ ಜನರಲ್ ಮ್ಯಾನೇಜರ್ ಹುದ್ದೆಗಳಿಗೆ ಅರ್ಜಿ ಮತ್ತು ಅಭ್ಯರ್ಥಿಗಳಿಂದ ಅರ್ಜಿಯನ್ನು ಆಹ್ವಾನಿಸಿದೆ. ಹೆಚ್ಚಿನ ಜವಾಬ್ದಾರಿ ಮತ್ತು ಆಕರ್ಷಕ ಸಂಬಳದ ಹುದ್ದೆಗಳು ಇದಾಗಿವೆ. ಹುದ್ದೆ ವಿವರ ಮತ್ತು ಅರ್ಜಿ ಸಲ್ಲಿಸುವ ಸಂಪೂರ್ಣ ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಹುದ್ದೆಯ ಸಂಪೂರ್ಣ ಮಾಹಿತಿ ಏನಂದರೆ, ಇದು ಸಂಸ್ಥೆಯ ಹೆಸರು ಬಂದುಬಿಟ್ಟು ಬೆಂಗಳೂರು ಮೆಟ್ರೋ ರೈಲು ನಿಗಮ ನಿಯಮಿತ BMRCL ಅಂತ ಹೇಳ್ಬೋದು. ಹುದ್ದೆಯ ಹೆಸರು ಜನರಲ್ ಮ್ಯಾನೇಜರ್ ಅಂತ. ಟೋಟಲ್ ಹುದ್ದೆಗಳಿರೋದು 7. ಕೆಲಸದ ಸ್ಥಳ ಬೆಂಗಳೂರಲ್ಲಿ ಮಾತ್ರ. ಆಮೇಲೆ ಸಂಬಳದ ಪ್ಯಾಕೇಜ್ ಬಂದುಬಿಟ್ಟು 1,64,000ದಿಂದ 2,06,000ವರೆಗೆ ಅತ್ಯುತ್ತಮ ವೇತನ ಶ್ರೇಣಿಯನ್ನು ನಿಮಗೆ ಒಂದು ತಿಂಗಳಿಗೆ ಸಿಗುತ್ತದೆ. ಇದು ಸರ್ಕಾರಿ ವಲಯದ ಪ್ರತಿಷ್ಠಿತ ಉದ್ಯೋಗಗಳಲ್ಲಿ ಒಂದಾಗಿರುತ್ತದೆ. ಶೈಕ್ಷಣಿಕ ಅಭ್ಯರ್ಥಿ ಈ ಮತ್ತು ಆಯ್ಕೆ ವಿಧಾನಕ್ಕೆ ಬಂದರೆ, ವಿದ್ಯಾರ್ಹತೆ ಬಂದುಬಿಟ್ಟು ಮಾನ್ಯತೆ ಪಡೆದ ಪದವಿ, ಮಾನ್ಯತೆ ಪಡೆದ ವಿಶ್ವವಿದ್ಯಾಲಯದಿಂದ ಡಿಗ್ರಿ ಅಥವಾ BE ಅಥವಾ BTech ಪೂರ್ಣಗೊಳಿಸಿರುವ ಅಭ್ಯರ್ಥಿಗಳು ಅರ್ಜಿಯನ್ನು ಸಲ್ಲಿಸಬಹುದು. ಆಯ್ಕೆ ಪ್ರಕ್ರಿಯೆ ಬಂದುಬಿಟ್ಟು ದಾಖಲೆಗಳನ್ನ ಪರಿಶೀಲಿಸಿ ಕಿರುಪಟ್ಟಿ ಅಂದರೆ ಶಾರ್ಟ್ ಲಿಸ್ಟ್ ಒಂದನ್ನು ಫಸ್ಟು ಮಾಡ್ತಾರೆ. ಸಂದರ್ಶನದ ಮೂಲಕ ಆಯ್ಕೆಯನ್ನು ಮಾಡಲಾಗುತ್ತದೆ. ವಿಶೇಷಣವೇನೆಂದರೆ ಈ ಹುದ್ದೆಗಳಿಗೆ ಯಾವುದೇ ಅರ್ಜಿ ಶುಲ್ಕ ಇರೋದಿಲ್ಲ. ಆಮೇಲೆ ವಯೋಮಿತಿ ಬಂದುಬಿಟ್ಟು 55 ವರ್ಷಕ್ಕಿಂತ ಕಡಿಮೆ ವಯಸ್ಸಿನವರಾಗಿರಬೇಕು. ಆಮೇಲೆ ಈ ಒಂದು ಹುದ್ದೆಗೆ ಸಂಬಂಧಿಸಿದ ಪ್ರಮುಖ ದಿನಾಂಕಗಳೇನೆಂದರೆ, ಅರ್ಜಿ ಅಪ್ಲಿಕೇಶನ್ ಸ್ಟಾರ್ಟಿಂಗ್ ದಿನಾಂಕ ಡಿಸೆಂಬರ್ 20, 2025. ಆನ್ಲೈನ್ನಲ್ಲಿ ಅರ್ಜಿ ಸಲ್ಲಿಸುವ ಕೊನೆಯ ದಿನಾಂಕ ಜನವರಿ 15, 2026. ಆಫ್ಲೈನ್ನಲ್ಲಿ ಜನವರಿ 20, 2026. ಇನ್ನು ಅರ್ಜಿ ಹೇಗೆ ಸಲ್ಲಿಸುವುದಂದರೆ, ಮೊದಲು ಅಧಿಕೃತ ವೆಬ್ಸೈಟ್ bmrc.company.inಗೆ ಭೇಟಿ ನೀಡಿ ಅರ್ಜಿ ಫಾರ್ಮ್ನ ಭರ್ತಿ ಮಾಡಿ. ಆಫ್ಲೈನ್ ಮೂಲಕ ಅರ್ಜಿ ಸಲ್ಲಿಸೋರು ಈ ಕೆಳಗಿನ ವಿಳಾಸಕ್ಕೆ ನಿಮ್ಮ ದಾಖಲೆಗಳನ್ನು ಕಳುಹಿಸಬೇಕು. ಜನರಲ್ ಮ್ಯಾನೇಜರ್ HR, Bengaluru metro ರೈಲು ನಿಗಮ ಲಿಮಿಟೆಡ್, ಮೂರನೇ ಮಹಡಿ, BMTC complex, KH ರಸ್ತೆ, ಶಾಂತಿನಗರ, ಬೆಂಗಳೂರು.